ನಾಪತ್ತೆಯಾಗಿದ್ದ ತನ್ನ ಮಗನ ಮಗನ ವಿರುದ್ಧ ದೂರನ್ನು ನೀಡಲು ಹೋದ ತಾಯಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ಪೊಲೀಸರ ಮೇಲಿನ ಕೋಪಕ್ಕೆ ಯುವಕನೊಬ್ಬ ವಿಧಾನಸೌಧದ ಮುಂಭಾಗ ತನ್ನ ಎಲೆಕ್ಟ್ರಿಕ್ ಬೈಕ್ಗೆ ಬೆಂಕಿ ಹಚ್ಚಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾನೆ. ಈ ಸಂಬಂಧ ಯುವಕನನ್ನು ಪೊಲೀಸರು ಬಂಧಿಸಿದ್ದಾರೆ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆಯ ಪೃಥ್ವಿರಾಜ್ ಇಪ್ಪತ್ತೇಳು ಬಂಧಿತ ಆರೋಪಿಯಾಗಿದ್ದು, ಬುಧವಾರ ಮಧ್ಯಾಹ್ನ ಈ ಘಟನೆ ನಡೆದಿದೆ. ವಿಧಾನಸೌಧದ ಮುಂಭಾಗ ಬೆಂಕಿ ಬೈಕಿಗೆ ಬೆಂಕಿ ಹಚ್ಚಿ ಪೊಲೀಸರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾನೆ. ಈತ ಡಿಪ್ಲೊಮೊ ಪದವಿ ಪಡೆದಿದ್ದು, ಪೃಥ್ವಿರಾಜ್ ಯಶವಂತಪುರದಲ್ಲಿ ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ದಾನೆ. ಕಳೆದ ಹದಿನೈದು ದಿನಗಳ ಹಿಂದೆ ಸ್ನೇಹಿತರ ಜೊತೆಗೆ ಪ್ರವಾಸಕ್ಕೆ ತೆರಳಿದ್ದು, ಮೂರು ದಿನ ಕಳೆದರೂ ಚಳ್ಳಕೆರೆಯಲ್ಲಿದ್ದ ತಾಯಿಗೆ ಕರೆ ಮಾಡಿರಲಿಲ್ಲ. ತಾಯಿ ಕರೆ ಮಾಡಿದ ಈತನ ಮೊಬೈಲ್ ಸ್ವಿಚ್ ಆಫ್ ಆಗಿತ್ತು. ಆದ್ದರಿಂದ ಗಾಬರಿಗೊಂಡ ತಾಯಿ ಚಳ್ಳಕೆರೆ ಪೊಲೀಸ್ ಠಾಣೆಗೆ ತೆರಳಿ ಮಗನ ನಾಪತ್ತೆ ಪ್ರಕರಣ ದಾಖಲಿಸುವಂತೆ ಕೋರಿದರು. ದೂರು ಸ್ವೀಕರಿಸಿದ ಪೊಲೀಸರು ಆಕೆಯನ್ನ ನಿಂದಿಸಿ ವಾಪಸ್ ಕಳಿಸಿದರು ಎನ್ನಲಾಗಿದೆ. ಆದ್ದರಿಂದ ಆಕ್ರೋಶಗೊಂಡ ಈತ ವಿಧಾನಸೌಧದ ಮುಂಭಾಗ ತನ್ನ ಎಲೆಕ್ಟ್ರಿಕ್ ಬೈಕಿಗೆ ಬೆಂಕಿ ಹಚ್ಚಿ ಗೊಂಡಿದ್ದಾನೆ.
ಏನಿಲ್ಲ, ಏನಿಲ್ಲ ಬಿಡ. ಇನ್ಸ್ಪೆಕ್ಟರ್ ಬಂದ್ರೆ ನೋಡು.
ತುಂಬಾ ಒಳ್ಳೆಯವ್ರಿದಾರಲ್ಲ ಕಾಕಿ ಹಾಕೊಂಡು ಆಮೇಲೆ ಯಾರ್ಯಾರು ಎಲ್ಲರೂ ಒಳ್ಳೆಯವ್ರು. ನಿಯತ್ತಾಗಿ ಕಷ್ಟಪಟ್ಟು ಇರ್ತಾರಲ್ಲ, ಅವರಷ್ಟೇ ಕೆಟ್ಟವರು.
ಬೈಕ್ ಬತ್ತ ನೋಡು, ಬೈಕ್ ಬೈಕ್.